Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಪ್ರತಿನಿತ್ಯ ಬೆಳಗ್ಗೆನೇ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಧನಾಕರ್ಷಣೆ ಆಗಬೇಕು, ಆ ದಿನ ಚೆನ್ನಾಗಿರಬೇಕು. ಎದ್ದ ಕೂಡಲೇ ನಾವು ಏನಾದರೂ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು ಅಥವಾ ಶುಭ ಸಮಾಚಾರಗಳನ್ನು ಕೇಳಬೇಕು. ಈ ದಿನ ಪೂರ್ತಿ ನಮಗೆ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ನಗ್ನಗ್ತಾ ಇರಬೇಕು, ನಮಗೆ ಏನೋ ಒಂದು ಸೆಲೆಬ್ರೇಷನ್ ಮಾಡ್ತಾ ಇರಬೇಕು, ತುಂಬ ಚೆನ್ನಾಗಿರಬೇಕು, ನಾವು ಅಂದುಕೊಂಡಿರುವ ಕೆಲಸಗಳಾಗಬೇಕು. ನಾವು ಕೆಲಸಕ್ಕೆ ಹೋಗ್ತೀವಿ, ಬರ್ತೀವಿ, ಹೋಗುವಾಗ ಬರುವಾಗ ಯಾವುದೇ ಅಡೆತಡೆಗಳಿಲ್ಲದೆ ಆ ದಿನವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಕೆಲವೊಬ್ಬರಿಗೆ ಎದ್ದ ಕೂಡಲೇ ಏನೋ ಒಂದು ಮೂಡ್ ಆಫ್ ಆಗಿಬಿಡುತ್ತೆ, ಆ ದಿನ ಏನೋ ಚೆನ್ನಾಗಿರೋದಿಲ್ಲ, ಎಲ್ಲರ ಕೈಯಲ್ಲೂ ಬೈಸ್ಕೊತಾ ಇರ್ತೀವಿ, ಸುಖ ಸುಮ್ಮನೆ ನಮಗೆ ಏನೋ ಒಂದು ಧನ ನಷ್ಟ ಆಗಿಬಿಡುತ್ತೆ ಅಥವಾ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಈ ದಿನ ಯಾಕೋ ಗೊತ್ತಿಲ್ಲಪ್ಪ, ಯಾರ ಮುಖ ನೋಡಿದ್ವೋ ಏನೋ ಒಂದೂ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಆದರೆ ನೀವು ಬೆಳಗ್ಗೆ ಎದ್ದಾಗ ಸ್ನೇಹಿತರೆ, ತುಂಬ ಜನಕ್ಕೆ ಬೆಳಗ್ಗೆ ಸ್ನಾನ ಮಾಡುವಂಥ ಅಭ್ಯಾಸ ಇರುತ್ತೆ. ಕೆಲವೊಬ್ಬರಿಗೆ ಸ್ವಲ್ಪ ಲೇಟ್ ಆಗಬಹುದು, ಅಂದರೆ ಮಕ್ಕಳಿಗೆ, ಗಂಡನಿಗೆ, ಆಫೀಸು ಇದೆಲ್ಲ ಮಾ ಕೆಲಸಗಳು ಮಾಡೋದಿರುತ್ತೆ. ಮಕ್ಕಳಿಗೆ ಯಾಕೆ ಬೆಳಗ್ಗೆನೇ ಒಂದು ಏಳು ಏಳುವರೆಗೆಲ್ಲ ಈಗ ಸ್ಕೂಲ್ ವ್ಯಾನ್ ಎಲ್ಲ ಬಂದುಬಿಡುತ್ತೆ, ಟಿಫನ್ನು ಕೆಲಸ ಆಗೋದಿಲ್ಲಕ್ಕ ಸ್ನಾನ ಮಾಡ್ಕೊಳ್ಳೋದಕ್ಕೆ ಅನ್ನೋದು ಕೂಡ ಕೆಲವೊಬ್ಬರಿಗೆ ಅನಿಸುತ್ತೆ. ಅಂತಹವರು ನಾವು ಏನೇ ಎಷ್ಟೇ ಬ್ಯುಸಿ ಇದ್ದರೂ ಫಸ್ಟು ನಾವು ಅಡುಗೆ ಮನೆಗೆ ಕೈ ಕಾಲು ಮುಖ ತೊಳ್ಕೊಳ್ದೆ ಅಥವಾ ಬ್ರಷ್ ಮಾಡದೆ ಹೋಗಲೇಬಾರ್ದು ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಮನೆಯಲ್ಲಿ ಆ ಹೆಣ್ಮಕ್ಳು ಇರ್ತಾರಲ್ವ, ಅವರಿಂದನೇ ಮನೆ ಯಾವಾಗಲೂ ನಂದಗೋಕುಲ ಅಂತ ಹೇಳ್ತೀವಿ. ನಗ್ನಗ್ತಾ ಇರ್ತಾರೆ, ಆರೋಗ್ಯವಾಗಿರ್ತಾರೆ. ಇವ್ರ ಮುಖ ನೋಡ್ಕೊಂಡು ಹೋದರೆ ಸಾಕು, ಇವ್ರನ್ನ ಮಾತಾಡಿಸ್ಕೊಂಡು ಹೋದರೆ ಸಾಕಪ್ಪ, ಆ ದಿನ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಮನೆಯಲ್ಲಿರುವಂಥ ಗಂಡು ಮಕ್ಕಳಿಗೆ ಅನಿಸುತ್ತೆ ನೋಡಿ. ಆ ಥರ ಹೆಣ್ಮಕ್ಳು ನಾವು ಮಾಡ್ಕೊಳ್ತೀವಿ. ಇದನ್ನು ನೀವು ಈ ಒಂದು ವಸ್ತುವನ್ನು ಬೆಳಗ್ಗೆ ಬ್ರಷ್ ಮಾಡಿಕೊಂಡು ಮುಟ್ಟಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಪ್ರತಿ ಹೆಣ್ಮಕ್ಳು ಕೂಡ ಮೊದಲ ಕಾಲದಲ್ಲೆಲ್ಲ ಸ್ನೇಹಿತರೆ ಏನು ಮಾಡ್ತಾಯಿದ್ರು ಅಂದರೆ, ಈ ಪೀರಿಯಡ್ಸ್ ಆಗಿರುವಂಥ ಸಮಯದಲ್ಲಿ ಅರಿಶಿಣವನ್ನು, ಶುದ್ಧ ಅರಿಶಿಣವನ್ನು ಸ್ವಲ್ಪ ಚಿಕ್ಕ ಗೋಳಿಕಾರದ ಸೈಜಲ್ಲಿ ಒಂದು ಇನ್ನೂ ಚಿಕ್ಕದಾಗಿ ಅರಿಶಿಣವನ್ನು ಒಂದು ಮಿಕ್ಸ್ ಮಾಡಿ ಬ್ಯಾಟರ್ ಗಟ್ಟಿಯಾಗಿ ಮಾಡಿಕೊಂಡು ಉಂಡೆ ಥರ ಮಾಡಿ ತಿಂತಾಯಿದ್ರು. ಆ ಸಮಯದಲ್ಲಿ ಯಾಕೆ ತಿನ್ನಬೇಕು ಅಂದರೆ, ಎಷ್ಟೇ ಒಂದು ರಕ್ತಸ್ರಾವ ಆಗ್ತಾಯಿದ್ರು ಅಥವಾ ಇನ್ನೂ ಬೇರೆ ಬೇರೆ ಕಾಯಿಲೆಗಳು ತುಂಬ ಜನಕ್ಕೆ ಆ ಸಮಯಗಳಲ್ಲಿ ತುಂಬಾ ಬೇರೆ ರೀತಿಯಲ್ಲಿ ನೋವೆಲ್ಲ ಇರುತ್ತೆ, ಅದೆಲ್ಲವೂ ಕೂಡ ಆರಾಮಾಗಿ ಇರೋದಕ್ಕೆ ಮಾಡ್ತಾಯಿದ್ರು. ಇವಾಗಲೂ ತುಂಬ ಜನ ಮಾಡ್ತಾರೆ. ಆ ಥರ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು.
ಇನ್ನು ಮುಖ್ಯವಾಗಿ ಸ್ನೇಹಿತರೆ, ಅರಿಶಿಣ ಅನ್ನೋದು ಮಂಗಳಕರವಾಗಿರುವಂಥ ವಸ್ತು. ಎಲ್ಲ ನಾವು ಒಂದು ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು, ಒಂದು ಶುಭ ಸಮಾಚಾರಗಳು ಅಂದಾಗ ಅರಿಶಿಣ, ಕುಂಕುಮ, ಪೂಜೆ ಪುನಸ್ಕಾರ ಎಲ್ಲದಕ್ಕೂ ಕೂಡ ನಾವು ಪ್ರಾಧಾನ್ಯವಾಗಿ ತಗೊಳ್ತೀವಲ್ವ. ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಅರಿಶಿಣವನ್ನು ಖಾಲಿ ಆಗದೇ ಇರುವ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅದು ಖಾಲಿ ಆದರೆ ಲಕ್ಷ್ಮೀದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು ಹಾಗೂ ಗೌರಿ ದೇವಿಗೆ ಸ್ನೇಹಿತರೆ ಅರಿಶಿಣ ಅನ್ನೋದು ಬಹಳ ಪ್ರೀತಿಕರ. ಇದನ್ನು ನಾವು ಸದಾಕಾಲ ಮನೆಯಲ್ಲಿ ಇಟ್ಕೊಂಡ್ರೆ ಆರೋಗ್ಯ ದೃಷ್ಟಿಯಿಂದ ಎಲ್ಲನೂ ಕೂಡ ನಮಗೆ ಚೆನ್ನಾಗಿರುತ್ತೆ ಹಾಗೂ ಐಶ್ವರ್ಯ ಅನ್ನೋದು ಬರುತ್ತೆ, ದುಡ್ಡು ಕಾಸು ಅನ್ನೋದು ಬರುತ್ತೆ. ತುಂಬ ಜನ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ದುಡ್ಡನ್ನು ಅಂದರೆ ಕೂಡಿ ಇಡ್ತಾರೆ, ನೀವು ನೋಡಬಹುದು. ನಾವು ಈ ಥರ ಅರಿಶಿಣ ಡಬ್ಬವನ್ನು ಖಾಲಿ ಆಗದೇ ಇರುವ ರೀತಿ ಗಾಜಿನ ಬಾಟ್ಲಲ್ಲಿ ಇಟ್ಕೊಂಡಾಗ ಹಾಗೂ ಕೆಲವೊಂದು ಅರಿಶಿಣ ಡಬ್ಬದಲ್ಲಿ ವಸ್ತುಗಳನ್ನು ಇಡುವಂಥ ಪರಿಹಾರಗಳನ್ನು ಕೂಡ ನಾನು ಆಗಾಗ ತಿಳಿಸ್ತಾ ಇದ್ದೆ. ಆ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾ ಏನು ಮಾಡಬೇಕು ಅಂದರೆ, ನಾವು ಬೆಳಗ್ಗೆ ಎದ್ದು ಬ್ರಷ್ ಎಲ್ಲ ಮಾಡ್ಕೊಳ್ತೀವಲ್ವ, ಅದಾದ ಮೇಲೆ ಬಂದು ಫಸ್ಟು ಸ್ನೇಹಿತರೆ ಅರಿಶಿಣ ಡಬ್ಬವನ್ನು ಮುಟ್ಟಿ. ಕೆಲವೊಂದು ನಾವು ಈ ರೀತಿ ವಸ್ತುಗಳನ್ನು ಮುಟ್ಟಿದಾಗ ಏನಾಗುತ್ತೆ ಅಂದರೆ ನಮಗೇನೆ ಗೊತ್ತಿಲ್ಲದೆ ಆ ದಿನ ಪೂರ್ತಿ ಚೆನ್ನಾಗಿರುತ್ತೆ. ನಾವು ಅಂದುಕೊಂಡಿರುವ ಕೆಲಸ ಕಾರ್ಯಗಳೆಲ್ಲವೂ ನಡೆಯುತ್ತೆ. ಕೆಲಸಕ್ಕೆ ಹೋಗ್ತಾರಲ್ವ ಹೆಣ್ಮಕ್ಳು, ಅವ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲಸಕ್ಕೆ ಹೋದಾಗ ಆ ಜಾಗದಲ್ಲಿ ತುಂಬ ಚೆನ್ನಾಗಿ ನಡೆಸ್ಕೊಳ್ಳುವಂಥದ್ದು, ಲಾಭ ಆಗುವಂಥದ್ದು ಇರುತ್ತೆ ಸ್ನೇಹಿತರೆ. ಅದಕ್ಕೆ ಇದನ್ನು ಮುಟ್ಕೊಳ್ಳಿ. ಮುಟ್ಟಿಬಿಟ್ಟು ನಾವು ಕೇಳ್ಕೊಳ್ಬೇಕು, ಈ ದಿನ ಪೂರ್ತಿ ನಮಗೆ ಚೆನ್ನಾಗಿರಬೇಕು, ದುಡ್ಡು ಕಾಸಿನ ವಿಚಾರದಲ್ಲೂ ಕೂಡ ನಾವು ಒಂದು ಗಟ್ಟಿಯಾಗಿ ಇರಬೇಕಾಗುತ್ತೆ ಅಂತಂದ್ಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಇರುವಂಥದ್ದನ್ನು ಹೇಳಿಕೊಂಡು ನೀವು ಈ ಡಬ್ಬಿಯನ್ನು ಮುಟ್ಟಿ. ಮುಖ್ಯವಾಗಿ ನೋಡಿ, ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಡಬೇಡಿ ಸ್ನೇಹಿತರೆ. ಗಾಜಿನ ಬಾಟ್ಲಲ್ಲಿ ಅರಿಶಿಣವನ್ನು ಇಟ್ಟಾಗ ಆ ಮನೆಯಲ್ಲಿ ಜಾಸ್ತಿ ಒಳ್ಳೆಯದಾಗುತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ. ಯಾಕಂದರೆ ಅಡುಗೆ ಮನೆ ಅನ್ನೋದು ಕೆಲವೊಂದು ಬದಲಾವಣೆಗಳನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಸದಾಕಾಲ ನಗುನಗುತ್ತಾ ಖುಷಿಯಿಂದ ಇರ್ತಾರೆ. ಹಾಗೂ ದುಡ್ಡು ಕಾಸಿನ ವಿಚಾರಕ್ಕೆ ಅಂತ ಬಂದರೆ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಅಂದರೆ ಅವ್ರಿಗೆ ಏನಾದರೂ ಕೇಳ್ಕೊಂಡಿರ್ತಾರೆ, ಸಮಯಕ್ಕೆ ದುಡ್ಡು ಬೇಕು ನೋಡಿ, ಅದು ಬೇಗ ಬೇಗ ಅವ್ರ ಕೈಗೆ ಸೇರುವಂಥದ್ದಾಗುತ್ತೆ. ಈ ಪರಿಹಾರ ಈ ಸಣ್ಣದಾಗಿ ನೀವು ಕೂಡ ಪ್ರತಿನಿತ್ಯ ಮಾಡಿ, ಆದಷ್ಟು ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿರುತ್ತೆ. ಮತ್ತೊಂದು ಸ್ನೇಹಿತರೆ, ಸ್ನಾನ ಮಾಡಿಕೊಂಡು ನಾವು ಬಂದು ಮತ್ತೆ ಈ ಅಭ್ಯಾಸ ಎಲ್ಲ ನಮಗಿದೆ ಅಂತ ಹೇಳ್ತಾರಲ್ವ, ಅವರುಗಳು ಸ್ಟವ್ ಮೇಲೆ ಫಸ್ಟು ಹಾಲನ್ನು ಕಾಯಿ ಕಾಯಿಸಿ ಸ್ನೇಹಿತರೆ, ಪ್ರತಿನಿತ್ಯ ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ.